Hi friends, so video part three start ಮಾಡೋಣ. ಸೊ ಕಂಟಿನ್ಯೂಸ್ ಆಗಿ ನೋಡ್ಕೊಬನ್ನಿ, ಒಂದು ಐಡಿಯಾ ಬರುತ್ತೆ ನಿಮಗೆ. ಈಗ ಎರಡು ಸಾವಿರದ ಎರಡದ್ದು ಎರಡು ಪೇಪರ್ ಮುಗ್ದಿದೆ, ಎರಡು ಸಾವಿರದ ನಾಲ್ಕದ್ದು ಶುರು ಮಾಡೋಣ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಪ್ರಾರಂಭಿಸಿದ ವರ್ಷ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು, ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ನಲವತ್ತೆರಡು, ಸಾವಿರದ ಒಂಬೈನೂರ ನಲವತ್ತ್ಮೂರು. ಸೊ ಆನ್ಸರ್ ಬಂದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ. ವಿಟಮಿನ್ ಎ ಕೊರತೆಯು ಯಾವ ಕಾಯಿಲೆಗೆ ಕಾರಣವಾಗುತ್ತದೆ? ರಾತ್ರಿ ಕುರುಡು, ಉಸಿರಾಟದ ತೊಂದರೆ, ಮೆದುಳು ರೋಗ, ರಕ್ತಪಿತ್ತ ವ್ಯಾಧಿ, ಸ್ಕರ್ವಿ. ಸೊ ಇದಕ್ಕೆ ಆನ್ಸರ್ ಬಂದು ರಾತ್ರಿ ಕುರುಡು. ಭಾರತದಲ್ಲಿ ನೀಡುವ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಕಬೀರ್ ಸನ್ಮಾನ್, ವೀರಚಕ್ರ, ಭಾರತ ರತ್ನ, ಜ್ಞಾನಪೀಠ. ಆನ್ಸರ್ ಭಾರತ ರತ್ನ. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಮೆಣಸನ್ನು ಬೆಳೆಯುತ್ತಾರೆ? Karnataka, Bihar, Odisha, Himachal Pradesh. So answer Karnataka. Arjuna ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ನೀಡಲಾಗುತ್ತದೆ? ಕ್ರೀಡಾ ಬರವಣಿಗೆ, ಕ್ರೀಡಾ ತರಬೇತಿ, ಕ್ರೀಡಾ ಸಾಧನೆ, ಯಾವುದೂ ಅಲ್ಲ. ಸೊ ಆನ್ಸರ್ ಸಿ, ಕ್ರೀಡಾ ಸಾಧನೆಗೆ ಅರ್ಜುನ ಪ್ರಶಸ್ತಿಯನ್ನು ನೀಡ್ತಾರೆ. ಧನರಾಜ್ ಪಿಳ್ಳೈ ಧನರಾಜ್ ಪಿಳ್ಳೆ ಯಾವ ಕ್ರೀಡೆಯಲ್ಲಿ ಪರಿಚಿತರಾಗಿದ್ದಾರೆ? ಸೊ ಇವರು ಫೇಮಸ್ ಹಾಕಿ ಪಟು ಇವರು. ಸೊ ಇಲ್ಲಿ ಅಥ್ಲೆಟಿಕ್ಸು, ಚೆಸ್, ಕ್ರಿಕೆಟ್, ಹಾಕಿ ಅಂತಿದೆ. ಸೊ ಆನ್ಸರ್ ಬಂದು ಹಾಕಿ. ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ ಪ್ರಯೋಗವನ್ನು ಪ್ರಥಮವಾಗಿ ಪ್ರಾರಂಭಿಸಿದ್ದು ಎಲ್ಲಿ? ದಕ್ಷಿಣ ಆಫ್ರಿಕಾದಲ್ಲ, ಭಾರತದಲ್ಲ, ಇಂಗ್ಲೆಂಡಲ್ಲ, ಇಲ್ಲ ಯಾವುದೂ ಅಲ್ವಾ? ದಕ್ಷಿಣ ಆಫ್ರಿಕಾದಲ್ಲಿ ಮೊದಲ ಬಾರಿಗೆ. ಸೊ ಅವರು ವಕೀಲರಾಗಿ ವೃತ್ತಿ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸಸ್ಯಗಳು ಹಸಿರಾಗಿರಲು ಕಾರಣ xanthophyll, chlorophyll, anthocyanin, haemoglobin. So chlorophyll. Dada Saheb Phalke ಪ್ರಶಸ್ತಿ ನೀಡುವುದು ಯಾವ ಕ್ಷೇತ್ರಕ್ಕೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನೀಡ್ತಾರೆ ಅಂತ ಕೇಳಿದರೆ, ವಿಜ್ಞಾನವನ್ನು ಜನಪ್ರಿಯಗೊಳಿಸಿದ್ದಕ್ಕಾಗಿ, ರಾಷ್ಟ್ರೀಯ ಐಕ್ಯತೆಗಾಗಿ, ಭಾರತೀಯ ಚಲನಚಿತ್ರ ರಂಗಕ್ಕೆ ನೀಡುವ ಕೊಡುಗೆಗಾಗಿ, ಯಾವುದೂ ಅಲ್ಲ. ಸೊ ಆನ್ಸರ್ ಒನ್ ಸಿ, ಭಾರತೀಯ ಚಲನಚಿತ್ರ ರಂಗಕ್ಕೆ ನೀಡುವ ಕೊಡುಗೆಗಾಗಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡ್ತಾರೆ. ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷೆ ಯಾರು? ಸೊ ಇಲ್ಲಿ ನೀವು ಒಂದು ನೆನ್ಪಿಟ್ಕೋಬೇಕು, ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷೆ ಅಂತ ಕೇಳಿದ್ರೆ ಆನಿ ಬೆಸೆಂಟ್ ಆಗ್ಬಿಡುತ್ತೆ. ಇಲ್ಲಿ ಆನಿ ಬೆಸೆಂಟ್ ಆನ್ಸರ್ ಇಲ್ಲ. ಸೊ ಕಾಂಗ್ರೆಸ್ನ ಪ್ರಥಮ ಭಾರತೀಯ ಮಹಿಳೆ ಅಂತ ಕೇಳಿದಾಗ ಶ್ರೀಮತಿ ಸರೋಜಿನಿ ನಾಯ್ಡು ಆನ್ಸರ್ ಸರಿಯಾಗುತ್ತೆ. ಬರೀ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷೆ ಅಂತ ಕೇಳಿದ್ರೆ ಆನಿ ಬೆಸೆಂಟ್ ಅವರು ಆಗುತ್ತೆ. ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಪ್ರಥಮ ಭಾರತೀಯ Sir C V Raman, Shrimati Sarojini Naidu, doctor Rabindranath Tagore, Rajaram Mohan Roy. Rabindranath Tagore ಅವರು.
ಸೊ ಈ ಇದಕ್ಕೆ ಆನ್ಸರ್ ಬಂದು ಡಿ ಇಪ್ಪತ್ತೊಂಬತ್ತು. ಮನುಷ್ಯನ ದೇಹದಲ್ಲಿರಬೇಕಾದ ಸಾಧಾರಣ ಉಷ್ಣಾಂಶ. ಸೊ ನೋಡಿದಿರಿ, ಈಗ ಎರಡು ವಿಡಿಯೋದಲ್ಲೂ ರಿಪೀಟ್ ಆಗಿತ್ತು ಈ question. Ninety eight point four degree Celsius. So ಫ್ಯಾರನೈಟಲ್ಲಿ ಹೇಳ್ಬೋದು. ಶೌರ್ಯಕ್ಕಾಗಿ ಭಾರತದಲ್ಲಿ ನೀಡುವ ಅತ್ಯುನ್ನತ ಪ್ರಶಸ್ತಿ? ಭಾರತ ರತ್ನ, ಪರಮವೀರ್ ಚಕ್ರ, ಅಶೋಕ ಚಕ್ರ, ಮಹಾವೀರ ಚಕ್ರ. ಸೊ ಶೌರ್ಯಕ್ಕಾಗಿ ನೀಡುವಂಥದ್ದು ಪರಮವೀರ ಚಕ್ರ. ಮಹಾತ್ಮ ಗಾಂಧೀಜಿ ಇವರು ಯಾವಾಗ ಮರಣ ಹೊಂದಿದರು? ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು. ಸೊ ಕಳೆದ ಎರಡು ವಿಡಿಯೋಗಳಲ್ಲೂ ಇದು ರಿಪೀಟ್ ಆಗಿದೆ ಕ್ವಶನು. ಭಾರತವು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾದದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಎರಡು ಸಾವಿರದ ಒಂದರ ಜನಗಣತಿಯ ಪ್ರಕಾರ ಪ್ರತಿ ಸಾವಿರ ಜನ ಪುರುಷರಿಗೆ ಮಹಿಳೆಯರ ಸಂಖ್ಯೆ ಎಷ್ಟಿತ್ತು ಅಂತ ಕೇಳಿದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಆಗ ಒಂಬೈನೂರ ಮೂವತ್ತ್ಮೂರಿತ್ತು. ಈಗ ಎರಡು ಸಾವಿರದ ಹನ್ನೊಂದರ ಜನಗಣತಿ ಎಷ್ಟಿದೆ ಅಂತ ಓದ್ಕೊಳ್ಳಿ. ಹಂಪಿ ಯಾವ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು? ಸೊ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇದು ರಿಪೀಟೆಡ್ ಬಂದಿದೆ ನೋಡಿ. ಭಾರತದ ಸೇನಾ ಬಲಗಳ ಮುಖ್ಯ ದಂಡನಾಯಕರು ಯಾರು? ಸೊ ಯಾವಾಗಲೂ ರಾಷ್ಟ್ರಪತಿಯವರೇ ಮೂರು ಪಡೆಗಳ ಮುಖ್ಯಸ್ಥರಾಗಿರ್ತಾರೆ. ಆನ್ಸರ್ ಬಂದು ಭಾರತದ ರಾಷ್ಟ್ರಪತಿಗಳು. ಸಾಪೇಕ್ಷ ಸಿದ್ಧಾಂತವನ್ನು, ಥಿಯರಿ ಆಫ್ ರಿಲೇಟಿವಿಟಿ ಅನ್ನು ಕಂಡುಹಿಡಿದವರು ಯಾರು ಅಂದರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು. ವಿಶ್ವದ ಅತ್ಯಂತ ಆಳವಾದ ನದಿ. ವಿಶ್ವದ ಅತ್ಯಂತ ಆಳವಾದ ನದಿ ಗಂಗಾ ನದಿನ, ಥೇಮ್ಸಾ, ಕಾಗೋನ ಅಥವಾ ಅಮೆಝಾನ? ಸೊ ಆನ್ಸರ್ ಬಂದು ಸಿ, ಕಾಗೋ. ಫೆಡರೇಷನ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? Hockey, football, cricket, badminton. Football. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಕಾಫಿಯನ್ನು ಬೆಳೆಯುತ್ತಾರೆ? ಪಂಜಾಬ್, ಕೇರಳ, ತಮಿಳುನಾಡು, ಕರ್ನಾಟಕ. ಸೊ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲೇ ಕರ್ನಾಟಕದಲ್ಲಿ ಹೈಯೆಸ್ಟ್ ಕಾಫಿ ಬೆಳೀತಾರೆ. ಭೂಮಿಯ ಮೇಲೆ ಒಟ್ಟು ಎಷ್ಟು ಖಂಡಗಳಿವೆ? ಸೊ ಏಳು ಖಂಡಗಳಿವೆ. ಪ್ರಕಾಶ್ ಪಡುಕೋಣೆಯವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಎರಡು ಸಾವಿರದ ಎರಡರ ಕ್ವಶನ್ ಪೇಪರಲ್ಲೂ ಇದು ಕೇಳಿದರು. ಸೊ ಅವರು ಬ್ಯಾಡ್ಮಿಂಟನ್ ಆಟಗಾರರು. ಅಲ್ಲಿ ಏನು ಕ್ವಶನ್ ಕೇಳಿದ್ರು ಅಂದರೆ ಕರ್ನಾಟಕದ ಅತ್ಯುನ್ನತ ಬ್ಯಾಟ್ಮನ್ ಆಟಗಾರ ಅಂತ ಯಾರು ಅಂತ ಕೇಳಿದರು. ಇಲ್ಲಿ ಪ್ರಕಾಶ್ ಪಡುಕೋಣೆಯವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಕೇಳಿದ್ದಾರೆ. Doctor S doctor M S Swaminathan ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ವೈದ್ಯಕೀಯ ಕ್ಷೇತ್ರನ, ಹೈನುಗಾರಿಕೆನ, ಸಾಹಿತ್ಯನ, ಕೃಷಿನ? ಕೃಷಿ ಕ್ಷೇತ್ರಕ್ಕೆ. ನಮ್ಮ ದೇಹದ ನಾನಾ ಭಾಗಗಳಿಂದ ಹೃದಯಕ್ಕೆ ರಕ್ತವನ್ನು ಕೊಂಡೊಯ್ಯುವ ಪ್ರಮುಖ ಭಾಗ ಯಾವುದು? ರಕ್ತನಾಳನ, ಅಪಧಮನಿನ, ನರಗಳ ಅಥವಾ ಅಭಿಧಮನಿನ? ಸೊ ಅಭಿಧಮನಿ. ದೇಹದ ದೇಹದ ಎಲ್ಲ ಭಾಗಗಳಿಂದನೂ ರಕ್ತನ ಹೃದಯಕ್ಕೆ ಪಂಪ್ ಮಾಡುತ್ತೆ ಅಭಿಧಮನಿ. ದಾದ್ರಾ ಮತ್ತು ನಗರ ಹವೇಲಿಯ ರಾಜಧಾನಿ ದಮನ್. ಕವರಟ್ಟಿ ಬಂದು, ಪೋರ್ಟ್ ಬ್ಲೇರ್ ಬಂದು ಸಿಲ್ವಾಸ್ ಯಾವುದ್ಯಾವುದಕ್ಕೆ ಅಂತಂದರೆ ಈ ಪೋರ್ಟ್ ಬ್ಲೇರ್ ಬಂದು ಅಂಡಮಾನ್ ನಿಕೋಬಾರ್ಗೆ, ಕವರತ್ತಿ ಬಂದು ಲಕ್ಷದ್ವೀಪ್ಗೆ.
ಮಹಿಳಾ ವಿಶ್ವವಿದ್ಯಾನಿಲಯ ಕರ್ನಾಟಕದಲ್ಲಿ ಎಲ್ಲಿದೆ? ಸೊ ಇದು ಬಿಜಾಪುರದಲ್ಲಿದೆ, ಅಕ್ಕ ಮಹಾದೇವಿ ಯೂನಿವರ್ಸಿಟಿ. ನಾರಾಯಣಪುರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಇದು ರಿಪೀಟ್ ಆಗಿದೆ ನೋಡಿ ಕ್ವಶನು. ಸೊ ಕೃಷ್ಣಾ ನದಿಗೆ, ಯಾದಗಿರಿ ಜಿಲ್ಲೆಯಲ್ಲಿ ಇರೋದು ಇದು. ಈ ಕೆಳಗಿನವುಗಳಲ್ಲಿ ಕಾಯಿಲೆ ನೀರು ಕಲುಷಿತದಿಂದ ಬರುತ್ತದೆ. ಯಾವ ಕಾಯಿಲೆ ಕಲುಷಿತ ನೀರು ಕುಡಿಯೋದ್ರಿಂದ ಬರುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಅಸ್ತಮಾ, ಇದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು. ಸೊ ಬೇದಿ ಕೂಡ ಆಗಲ್ಲ. ಸೊ ಮಲೇರಿಯಾ, ಈ ಮಲೇರಿಯಾ ಇದೆಯಲ್ಲ, ಇದು ಕಲುಷಿತ ನೀರು ಕುಡಿಯೋದ್ರಿಂದ ಬರುತ್ತೆ. ಚಂದ್ರಗ್ರಹಣ ಸಂಭವಿಸುವುದು ಯಾವಾಗ ಅಂತ ಕೇಳಿದ್ದಾರೆ. ಸೊ ಚಂದ್ರ ಮತ್ತು ಭೂಮಿ ನಡುವೆ ಸೂರ್ಯ ಬಂದಾಗ, ಇಲ್ಲ ಚಂದ್ರ ಮತ್ತು ಸೂರ್ಯರ ನಡುವೆ ಭೂಮಿ ಬಂದಾಗ, ಭೂಮಿ ಮತ್ತು ಚಂದ್ರರ ನಡುವೆ ಮಂಗಳ ಬಂದಾಗ, ಭೂಮಿ ಮತ್ತು ಸೂರ್ಯ ನಡುವೆ ಚಂದ್ರ ಬಂದಾಗ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ, ಚಂದ್ರ ಮತ್ತು ಸೂರ್ಯರ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಸಂಭವಿಸುತ್ತೆ. ಭಾರತದ ಯಾವ ರಾಜ್ಯಗಳಲ್ಲಿ ಗಂಧದ ಮರಗಳನ್ನು ಹೆಚ್ಚಾಗಿ ಬೆಳೀತಾರೆ? ಸೊ ಕರ್ನಾಟಕ, ಎಷ್ಟು ಬೆಳೆಯೋದು ಕರ್ನಾಟಕದಲ್ಲಿ. ಭಾರತದ ರಾಷ್ಟ್ರೀಯ ಧ್ವಜದ ಚಕ್ರದಲ್ಲಿರುವ ಅಡ್ಡ ಕಂಬಿಗಳು ಅಥವಾ ಚಕ್ರದ ಹರಳುಗಳು ಎಷ್ಟು? ಸೊ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದೆ, ಹಾಗಾಗಿ ಅಲ್ಲೂ ಕೂಡ ಗೆರೆ ಇಪ್ಪತ್ನಾಲ್ಕಿದ್ದಾವೆ. ಭಾರತದಲ್ಲಿ ಮತದಾನದ ಮತದಾನ ಮಾಡಲು ಇರಬೇಕಾದಂಥ ಕನಿಷ್ಠ ವಯಸ್ಸೆಷ್ಟು ಅಂತ ಕೇಳಿದರೆ ಹದಿನೆಂಟು ವರ್ಷ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ? ಸೊ ಇಲ್ಲಿ ರಾಜ್ಯ ಮತ್ತು ರಾಜಧಾನಿಯನ್ನು ಕೊಟ್ಟಿದ್ದಾರೆ. ಮಣಿಪುರದ್ದು ಇಂಫಾಲು ಕರೆಕ್ಟಾಗಿದೆ. ಮಿಜೋರಾಮ್ದು ಇಟ್ನಗರ್ ಅಂತ ಕೊಟ್ಟಿದ್ದಾರೆ, ಇಟನಗರ್ ಅಲ್ಲ, ಅದ್ರದ್ದು ಐಜ್ವಾಲ. ಇದು ಐಜ್ವಾಲ ಅದ್ರದ್ದು. ಮೇಘಾಲಯದು ಶಿಲಾಂಗ್ ಕರೆಕ್ಟ್ ಇದೆ, ನಾಗಾಲ್ಯಾಂಡ್ದು ಕೊಹಿಮಾ ಕರೆಕ್ಟಾಗಿದೆ. ಸೊ ಇಲ್ಲಿ ತಪ್ಪಾಗಿದ್ದ ಆನ್ಸರ್ ಬಂದು ಮಿಜೋರಾಂ ಇಟ್ನಗರ್ ಅನ್ನೋದು ತಪ್ಪು, ಐಜ್ವಾಲ ಅದಕ್ಕೆ ಆನ್ಸರು. ಬ್ರಿಟಿಷರಿಗೆ ಅವರ ಬ್ರಿಟಿಷರು ಒಡೆದಾಳುವಂಥ ನೀತಿಯನ್ನು ಮಾಡ್ತಾಯಿದ್ರು. ಸೊ ಅದಕ್ಕೆ ಸಹಾಯ ಮಾಡಿದಂಥವ್ರು ಯಾರ್ಯಾರು ಅಂತ ಕೇಳಿದ್ದಾರೆ. Sir Syed Ahmad, Aga Khan, M A Jinnah, ಮೇಲಿನ ಎಲ್ಲರೂ ಅಂದರೆ ಮೇಲಿನ ಎಲ್ಲರೂ ಸಹಾಯ ಮಾಡಿದರು ಬ್ರಿಟಿಷರು ಒಡೆದಾಳುವಂಥ ನೀತಿಗೆ. ಭಾರತದ ಸಂವಿಧಾನವು ತನ್ನ ನಾಗರಿಕರಿಗೆ ಧರ್ಮ ಸ್ವಾತಂತ್ರ್ಯದ ಹಕ್ಕನ್ನು ಯಾವ ಅನುಚ್ಛೇದದ ಪ್ರಕಾರ ನೀಡಿದೆ? ಸೊ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ಸಂವಿಧಾನದ ಯಾವ ವಿಧಿಗಳಲ್ಲಿ ಕೊಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಡೈರೆಕ್ಟ್ ಆನ್ಸರ್ ಹೇಳೋದಾದರೆ ಸಂವಿಧಾನದ ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿಗಳು ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ತಿಳಿಸ್ತವೆ. ಭಾರತದ ಈಗಿನ ಹಣಕಾಸು ಸಚಿವರು ಯಾರು? ಸೊ ನಿರ್ಮಲಾ ಸೀತಾರಾಮ್ ಸೀತಾರಾಮನ್ ಅವರು ಈಗಿನ ಪ್ರಸ್ತುತ ಇದ್ದಾರೆ. ಗಾಂಧೀಜಿಯವರು ಸಿದ್ಧಾಂತಕ್ಕೆ ಸಂಬಂಧಿಸಿದ ರಾಮರಾಜ್ಯದ ಎರಡು ತತ್ವಗಳು ಯಾವುದಿದೆ ಅಂತ ಕೇಳಿದ್ದಾರೆ. ಖಾದಿ ಮತ್ತು ಚರಕನ, ಸತ್ಯ ಮತ್ತು ಅಹಿಂಸೆನ. ಇಲ್ಲಿ ಆನ್ಸರ್ ಗೊತ್ತಾಗ್ಬಿಡುತ್ತಲ್ಲ, ಸತ್ಯ ಮತ್ತು ಅಹಿಂಸೆ.
ಲೋಕಸಭೆಯ ಸದಸ್ಯರಾಗ ಬಯಸುವ ಅಭ್ಯರ್ಥಿಯ ವಯಸ್ಸು ಡ್ಯಾಶ್ಗಿಂತ ಕಡಿಮೆ ಇರಬಾರದು. ಸೊ ಲೋಕಸಭೆ ಸದಸ್ಯನಾಗಬೇಕಂದ್ರೆ ಅವನಿಗೆ ಕನಿಷ್ಠ ಇಪ್ಪತ್ತೈದು ವರ್ಷ ಆಗಿರಲೇಬೇಕು. ಸೊ ರಾಜ್ಯಸಭೆ ಸದಸ್ಯ ಆಗ್ತಾರೆ ಅಂದರೆ ಮೂವತ್ತು ವರ್ಷ. ಸೊ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಆಗಬೇಕಂದ್ರೆ ಮೂವತ್ತೈದು ವರ್ಷ ಆಗಿರಬೇಕು. ಮುಖ್ಯಮಂತ್ರಿ ಆಗಬೇಕು ಅಂದರೆ ಇಪ್ಪತ್ತೈದು ವರ್ಷ ಆಗಿರಬೇಕು. ಒಂದನೇ ನವೆಂಬರ್ ಸಾವಿರದ ಒಂಬೈನೂರ ಐವತ್ತಾರಕ್ಕಿಂತ ಮೊದಲು ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳು ಯಾವ ರಾಜ್ಯದ ಭಾಗಕ್ಕೆ ಸೇರಿದವು? ಇನ್ನೂ ಅಲ್ಲಿ ವಿಶಾಲ ಮೈಸೂರು ಕರ್ನಾಟಕ ಸ್ಥಾಪನೆ ಆಗಿದ್ದಿಲ್ಲ. ಆಗ ಈ ಬೀದರು, ಕಲಬುರ್ಗಿ ಮತ್ತು ರಾಯಚೂರು ಇವು ಹೈದರಾಬಾದ್ ರಾಜ್ಯದಲ್ಲಿದ್ದವು. ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಲ್ಲ? ಧರ್ಮ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೂ ಮೇಲೆ ಕ್ವಶನಲ್ಲಿ ನೋಡಿದ್ರೆ ನಾವು. ಸಂಘಗಳನ್ನು ರಚನೆ ಮಾಡುವಂಥ ಹಕ್ಕು ಇದೆ. ವಾಕ್ ಸ್ವಾತಂತ್ರ್ಯದ ಹಕ್ಕು ಇದೆ, ಹತ್ತೊಂಬತ್ತು ಎ, ಹತ್ತೊಂಬತ್ತು ಬಿ, ಹತ್ತೊಂಬತ್ತು ಸಿ ಇದರಲ್ಲಿ ನೋಡ್ತಿರಲ್ಲ, ಅಲ್ಲಿ ಕೊಟ್ಟಿದ್ದಾರೆ. ಕೆಲಸ, ಶಿಕ್ಷಣ ಮತ್ತು ಸಾರ್ವಜನಿಕ ಸೇವಾ ಹಕ್ಕು ಇದು ಮೂಲಭೂತ ಹಕ್ಕು ಅಲ್ಲ. ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯ ಪ್ರತ್ಯೇಕ ಸಂವಿಧಾನ ಹೊಂದಿದೆ? ಸೊ ಅರುಣಾಚಲ್ ಪ್ರದೇಶ್ ಸಾರಿ ಜಮ್ಮು ಕಾಶ್ಮೀರ ಹೊಂದಿತ್ತು ತ್ರೀ ಸೆವೆಂಟಿ, ಈಗ ಅದನ್ನ ರದ್ದು ಮಾಡಿದ್ದಾರೆ. ಸೊ ಈಗ ಇಲ್ಲ ಇದು. ಯಾವುದೇ ವ್ಯಕ್ತಿ ಭಾರತದ ಹೊರಗೆ ಜನಿಸಿದರೂ ಕೂಡ ಭಾರತದ ರಾಷ್ಟ್ರೀಯತೆಯನ್ನು ಪಡೆಯಬೇಕಾದಲ್ಲಿ ಆತ ಅಥವಾ ಆಕೆ ಹೊಂದಿರೋ ಏನನ್ನು ಹೊಂದಿರಬೇಕು ಅಂತಂದಾಗ, ತಂದೆಯು ಭಾರತದ ಪೌರತ್ವ ಹೊಂದಿರಬೇಕು, ತಾಯಿಯು ಭಾರತದ ಪೌರತ್ವ ಹೊಂದಿರಬೇಕು, ವ್ಯಕ್ತಿ ಹುಟ್ಟಿದ ಸಮಯದಲ್ಲಿ ತಂದೆ ಭಾರತದ ಪೌರತ್ವ ಹೊಂದಿರಬೇಕು, ವ್ಯಕ್ತಿ ಹುಟ್ಟಿದ ಸಮಯದಲ್ಲಿ ತಾಯಿ ಅಥವಾ ತಂದೆ ಭಾರತದ ಪೌರತ್ವ ಹೊಂದಿರಬೇಕು. ಸೊ ಇದಕ್ಕೆ ಸರಿಯಾದ ಆನ್ಸರ್ ಬಂದು, ಯಾವುದೇ ಒಬ್ಬ ವ್ಯಕ್ತಿ ಜನಿಸಿದಾಗ ಅವರ ತಂದೆ ಅಥವಾ ತಾಯಿ ಭಾರತದ ಪೌರತ್ವವನ್ನು ಹೊಂದಿದ್ದರೆ ಆ ಮಗುಗೂ ಭಾರತದ ಪೌರತ್ವ ಸಿಗುತ್ತೆ. ಪಾಕಿಸ್ತಾನದ ಪ್ರಧಾನಮಂತ್ರಿ ಯಾರು? ಸೊ ಆಗ ಎರಡು ಸಾವಿರದ ನಾಲ್ಕರಲ್ಲಿ ಇವರಿದ್ದರು, ಈಗ ಪ್ರೆಸೆಂಟ್ ಯಾರಿದ್ದಾರೆ ಅನ್ನೋದು ನೋಡ್ಕೊಳ್ಳಿ. ಪ್ರಕಾಶ್ ಎನ್ನುವವರು ಅರುಣ್ಗಿಂತ ಎತ್ತರದವರು, ಅರುಣನು ವರುಣನಿಗಿಂತ ಕುಳ್ಳವನವನು. ಸೊ ಇದು mentality question. So direct answer ಹೇಳ್ತೀನಿ. ಸೊ ನಿಧಾನಕ್ಕೆ ವಿಡಿಯೋ ಪಾಸ್ ಮಾಡಿ ಸೊ ಇದನ್ನ ಮಾಡ್ಕೊಳ್ಳಿ. ಸೊ ಇದಕ್ಕೂ ಆನ್ಸರ್ ಹೇಳ್ಬಿಡ್ತೀನಿ, ಇನ್ನೂರೈವತ್ತು. ರಜಾಕಾರ್ ಚಳುವಳಿ ಯಾವ ಜ ರಾಜ್ಯದಲ್ಲಿ? ಸೊ ಹೈದರಾಬಾದ್ ರಾಜ್ಯದಲ್ಲಿ ಇದು ಆಗಿದ್ದು. ಡಿಸೆಂಬರ್ ಎರಡು ಸಾವಿರದ ಐದರಲ್ಲಿ ಕರ್ನಾಟಕದ ಹಿಂದಿನ ಮುಖ್ಯಮಂತ್ರಿ ಹಿಂದಿನ ಮಂತ್ರಿ ಎಚ್ ನಾಗಪ್ಪನವರು ಕೊಲೆಯಾದರು. ಯಾರಿಂದ ಕೊಲೆಯಾದರು ಅಂತ ಕೇಳಿದ್ದಾರೆ. ಸೊ ವೀರಪ್ಪನ್. ಒಂದು ಕೋಡ್ ಪ್ರಕಾರ ಒಂದು ಬ್ರ ಇದು ನೋಡಿ, ಮೆಂಟಾಲಿಟಿ ಇದನ್ನ ಮಾಡ್ಕೊಬಿಡಿ. ಬಹಮನಿ ರಾಜರುಗಳು ರಾಜಧಾನಿಯಾಗಿದ್ದದ್ದು ಸೊ ಬೀದರ್ ಬಹಮನಿ ಸುಲ್ತಾನರ ರಾಜಧಾನಿಯಾಗಿದ್ದಿದ್ದು ಬಹಮನಿ. ಭಾರತದಲ್ಲಿ ಯಾವ ನಾಯಕರು ಸತಿ ಪದ್ಧತಿಯನ್ನು ವಿರೋಧಿಸಿದರು?
ರಾಜಾರಾಮ್ ಮೋಹನ್ ರಾಯ್. ಮೊಟ್ಟ ಮೊದಲನೆಯ ಜಲ ವಿದ್ಯುತ್ಶಕ್ತಿ ಸ್ಥಾವರವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಶಿವನ ಸಮುದ್ರ. ಯಕ್ಷಗಾನ ಸಂಬಂಧಿಸಿರುವುದು ಕರ್ನಾಟಕ. ಕೆಳಗಿನವುಗಳಲ್ಲಿ ಯಾವ ಜೋಡಿ ವ್ಯಕ್ತಿ ಮತ್ತು ಅವರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ತಪ್ಪಾಗಿದೆ? ಶಿವಕುಮಾರ್ ಸತ್ತೂರ ವಾದಕರು ಕರೆಕ್ಟು, ರವಿಶಂಕರ್ ಸಿತಾರ ಕರೆಕ್ಟು, ಕಿಶೋರಿ ಅಂಕಾರ ಇದು ತಪ್ಪಿದೆ ನೋಡಿ, ಇವರು ತಬಲ ವಾದಕರಲ್ಲ. ಇನ್ನು ಬಿಸ್ಮಿಲ್ಲಾ ಖಾನ್ ಅವರು ಶಹನಾಯಿ ವಾದಕರು ಸರಿ ಇದೆ. ಕರ್ನಾಟಕದ ಗುಲ್ಬರ್ಗ ಜಿಲ್ಲೆ ಪ್ರಸಿದ್ಧಿಯಾಗಿರುವುದು ಸಿಮೆಂಟ್ ಕೈಗಾರಿಕೆಗಳಿಗೆ. ಅತಿ ಹೆಚ್ಚು ಸಿಮೆಂಟ್ ಕೈಗಾರಿಕೆಗಳಿರೋದು ಗುಲ್ಬರ್ಗದಲ್ಲಿ. ಅಲ್ಲಿ ಹೆಚ್ಚಾಗಿ ಸುಣ್ಣದ ಕಲ್ಲು ಸಿಗೋದ್ರಿಂದ ಅಲ್ಲಿ ಸಿಮೆಂಟ್ ಕೈಗಾರಿಕೆಗಳು ಹೆಚ್ಚಾಗಿದ್ದಾವೆ. ಬೆಂಗಳೂರು ಮತ್ತು ಮಂಗಳೂರು ಹೆಚ್ಚು ಕಮ್ಮಿ ಒಂದೇ ಅಕ್ಷಾಂಶದಲ್ಲಿ ಕಂಡುಬಂದರೂ ಮಂಗಳೂರಿಗಿಂತ ಬೆಂಗಳೂರಿನಲ್ಲಿ ಕಡಿಮೆ ಮಳೆಯಾಗುತ್ತದೆ ಏಕೆ? ಸೊ ಏಕೆ ಅಂದರೆ ಬೆಂಗಳೂರು ಸಮುದ್ರ ಮಟ್ಟದಿಂದ ಸಮುದ್ರದಿಂದ ಬಹಳ ದೂರ ಇದೆ. ಆನ್ಸರ್ ಬಂದು ಬೆಂಗಳೂರು ಸಮುದ್ರದಿಂದ ಬಹಳ ದೂರದಲ್ಲಿದೆ. ಎರಡು ದೇಶಗಳು ದೇಶಗಳ ಎಲ್ಲಕ್ಕಿಂತ ದೊಡ್ಡ ನಾಗರಿಕ ಪ್ರಶಸ್ತಿಗಳನ್ನು ಗಳಿಸಿದ ವ್ಯಕ್ತಿ ಆಗ. ಸೊ ಮೊರಾರ್ಜಿ ದೇಸಾಯಿಯವರು ಎರಡು ಎರಡು ದೇಶಗಳ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ರು. ಈಗ ಮೋದಿಯವರು ಹೈಯೆಸ್ಟ್ ಪಡೆದಿದ್ದಾರೆ. ಜೋಗ್ ಫಾಲ್ಸ್ ಇರೋದು ಶರಾವತಿ ನದಿಗೆ, ಶಿವಮೊಗ್ಗ. ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ನಡುವೆ ಎಷ್ಟು ಸಾರಿ ಗಂಟೆ ಮುಳ್ಳುಗಳು ಮತ್ತು ನಿಮಿಷದ ಮುಳ್ಳುಗಳು ನೇರ ಗೆರೆಯನ್ನು ಹೊಂದಿರ್ತವೆ? ಸೊ ಪ್ರತಿ ಒಂದು ಗಂಟೆಗೂ ಒಂದೊಂದ್ಸಲ ನೇರವಾಗಿ ಬರ್ತವೆ. ಸೊ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಅಂದರೆ ಹನ್ನೆರಡು ಅವರ್ ಆಯಿತು. ಸೊ ಹನ್ನೆರಡು ಬಾರಿ ನೇರವಾಗಿರ್ತವೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯ ಒಲಿಂಪಿಕ್ಸ್ ಕ್ರೀಡೆಗಳು ಎಲ್ಲಿ ನಡೆದಿತ್ತು? ಸೊ ಅಥೆನ್ಸಲ್ಲಿ ನಡೆದಿತ್ತು. ಈ ಕೆಳಗಿನವುಗಳಲ್ಲಿ ಯಾವ ಅದಿರು ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಸೊ ಕಬ್ಬಿಣದ ಅದಿರು. ಅತುಲ್ ಇವನು ರಾಜೇಶನ ತಂದೆ, ರಾಜೇಶ್ ಸೀತಾಳ ಸಹೋದರ, ಸೀತಾ ರಾಮುವಿನ ಪತ್ನಿ. ಹಾಗಾದರೆ ರಾಜೇಶನಿಗೆ ರಾಮು ಯಾವ ರೀತಿ ಸಂಬಂಧಿಯಾಗುತ್ತಾನೆ? ಸೊ ಇದನ್ನ ಬಿಡಿಸೋಣ. ಸೊ ರಾ ಅತುಲ್ ಇವನು ರಾಜೇಶನ ತಂದೆ ಅಂತೆ. ಸೊ ರಾಜೇಶನ ತಂದೆ ಅತುಲ್ ಅಂತೆ. ನನ್ನ ತಂದೆ ರಾಜೇಶ್ ಸೀತಾಳ ಸಹೋದರ, ರಾಜೇಶಳ ಸಹೋದರಿ ಬಂದು ಸೀತಾ, ಸೀತಾ ರಾಮುವಿನ ಪತ್ನಿ. ಸೊ ಸೀತಾಳ ಗಂಡ ಬಂದು ರಾಮು ಅಂತೆ. ಹಾಗಾದರೆ ರಾಜೇಶನಿಗೆ ರಾಮು ಯಾವ ರೀತಿ ಸಂಬಂಧ ಇದ್ದಾನೆ? ಸೊ ಹಾಗಾದರೆ ರಾಜೇಶು ರಾಮುಗೆ ಏನಾಗಬೇಕು ಅಂದರೆ ಭಾವ ಆಗ್ತಾನೆ ಅಲ್ವಾ? ಅಥವಾ ತಂಗಿ ಗಂಡ ಅಥವಾ ಅಕ್ಕ ಗಂಡ ಭಾವ ಆಗ್ತಾರೆ. ಆನ್ಸರ್ ಇದಕ್ಕೆ ಬಾ ಸಾರಿ ಭಾವ. ಸ್ವಾಭಾವಿಕ ಸ್ವಾಭಾವಿಕನಾಗಿ ಜೋಡಿಸಿದ ಬಳಿಕ ಮೊದಲನೆಯದನ್ನು ಆಯ್ಕೆ ಮಾಡಿ. ಸೊ ಅಂದರೆ ಆರ್ಡರ್ ವೈಸ್ ಜೋಡಿಸಿದಾಗ ಮೊದಲನೇದು ಯಾವ್ದು ಬರುತ್ತೆ ಅಂತ ಅವ್ರು ಕೇಳಿರೋದು. ಸೊ ಇಲ್ಲಿ ನದಿ ಇದೆ, ಮಳೆ ಇದೆ, ಸಾಗರ ಇದೆ, ಮೋಡಗಳಿದ್ದಾವೆ. ಸೊ ಮೋಡ ಆಗೋದ್ರಿಂದ ಮಳೆ ಆಗುತ್ತೆ. ಸೊ ಮೋಡದಿಂದ ಮಳೆ ಆಗುತ್ತೆ, ಮಳೆಯಿಂದ ನದಿಗಳು ತುಂಬ ಹರಿಯುತ್ತೆ, ನದಿ ತುಂಬ ಹರಿದಾಗ ಸಾಗರಗಳು ಸೃಷ್ಟಿಯಾಗ್ತವೆ. ಸೊ ಆರ್ಡರ್ ವೈಸಲ್ಲಿ ಬರ್ತಾಗ ಫಸ್ಟು ಮೋಡ, ಆಮೇಲೆ ಮಳೆ, ನದಿ, ಸಾಗರ. ತಿಂಗಳಿನ ಒಂಬತ್ತನೇ ದಿನ ಭಾನುವಾರ, ಮೂರು ದಿವಸಗಳ ನಂತರ ಬಂದರೆ ನಂತರ ಬಂದರೆ ಅದೇ ತಿಂಗಳಿನಲ್ಲಿ ಇಪ್ಪತ್ತ್ಮೂರನೇ ದಿನ ಯಾವುದಾಗಿರುತ್ತೆ ಅಂತ ಕೇಳಿದರೆ ಆನ್ಸರ್ ಬುಧವಾರ. ಈ ಕೆಳಗಿನ ಯಾವ ಅಂಶ ಸರಿ? ಮಧುರೈ ಪ್ರದೇಶವನ್ನು ಪಲ್ಲವರು ಆಳಿದರು. ಇಲ್ಲ, ಮಧುರೈ ಪ್ರದೇಶವನ್ನು ಆಳಿದ್ದು ಪಾಂಡ್ಯರು. ಮಧುರೈನ ಪಾಂಡ್ಯರು ಅಂತಲೇ ಪ್ರಸಿದ್ಧರಾಗಿದ್ದರು ಅವರು. ಮದರ್ ತೆರೇಸರವರು ಯಾವ ದೇಶದ ರಾಷ್ಟ್ರೀಯತೆಯನ್ನು ಹೊಂದಿದ್ದರು? ಸೊ ಇವರು ಯುಗೋಸ್ಲಾವಿಯಾ. ಒಬ್ಬ ಯುವ ಪುರುಷನ ದೇಹದಲ್ಲಿ ಇರಬೇಕಾದ ರಕ್ತದ ಒತ್ತಡ ಒನ್ ಟ್ವೆಂಟಿ ಬಾರ್ ಏಯ್ಟಿ. ಮನುಷ್ಯನ ಮನುಷ್ಯ ತನ್ನ ದೇಹದಲ್ಲಿ ಎಷ್ಟು ಪ್ರಮಾಣದಲ್ಲಿ ರಕ್ತವನ್ನು ಹೊಂದಿರುತ್ತಾನೆ? ಸೊ ಏಳು ಪರ್ಸೆಂಟ್ ರಕ್ತ ಇರುತ್ತೆ. ದೇಹದಲ್ಲಿ ಬಿಳಿ ರಕ್ತ ಕಣಗಳ ಪ್ರಮುಖ ಕಾರ್ಯ. ಸೊ ಬಿಳಿ ರಕ್ತ, ವೈಟ್ ಬ್ಲಡ್ ಸೆಲ್ಸ್, ಸೊ ಇವ್ರದ್ರ ಪ್ರಮುಖ ಕಾರ್ಯ ಬಂದು ಸೊ ನಾವು ಕಾಯಿಲೆ ವಿರುದ್ಧ ದೇಹವನ್ನು ರಕ್ಷಣೆ ಮಾಡ್ತವೆ ಇವು. ನಮಗೆ ಕಾಯಿಲೆ ಬರ್ದೇ ಇರೋ ಥರ ನೋಡ್ಕೋತವೆ. ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪು? ಮರ ನೀರಿನಲ್ಲಿ ತೇಲುತ್ತದೆ. ಹೌದು, ಮರದ ತುಂಡು ನೀರಿಗೆ ಹಾಕಿದ್ರೆ ತೇಲುತ್ತೆ. ಕಬ್ಬಿಣದ ನೀರಿನಲ್ಲಿ ಕಬ್ಬಿಣ ನೀರಿನಲ್ಲಿ ಮುಳುಗುತ್ತೆ, ವೆಯ್ಟ್ ಇದೆ ಮುಳುಗುತ್ತೆ. ಪಾದರಸ ನೀರಿನಲ್ಲಿ ತೇಲುತ್ತೆ. ಇಲ್ಲ, ಪಾದರಸ ನೀರಲ್ಲಿ ಮುಳುಗುತ್ತೆ, ಇದು ತಪ್ಪಿದೆ ನೋಡಿ ಇದು. ಕಬ್ಬಿಣ ಪಾದರಸದಲ್ಲಿ ತೇಲುತ್ತೆ. ಹೌದು, ಕಬ್ಬಿಣ ಪಾದರಸದಲ್ಲಿ ತೇಲುತ್ತೆ. ಸಾಮಾನ್ಯವಾಗಿ ಮನೆಯಲ್ಲಿ ಬಳಸುವ ಸಕ್ಕರೆಯು ಡ್ಯಾಶ್ ಆಗಿರುತ್ತೆ. ಸೊ ಸುಕ್ರೋಸ್ ಆಗಿರುತ್ತೆ. ಅತಿ ವೇಗವಾಗಿ ಬೆಳೆಯುವ ಮರ ನೀಲಗಿರಿ ಮರ. ಸೊ ಅದಕ್ಕೆ ಬ್ಯಾನ್ ಮಾಡಿದಾರಲ್ವ ಇದನ್ನ. ಅಂಬಿಕಾ ತನಯ ದತ್ತ ಇದು ಯಾರ ಕಾವ್ಯನಾಮ? ಸೊ ದಾರಾ ಬೇಂದ್ರೆ ಅವರ ಕಾವ್ಯನಾಮ ಇದು, ಅಂಬಿಕಾ ತನಯ ದತ್ತ. ಸೊ ಇದು ಕ್ವಶನ್ ಅಪೂರ್ಣ, ಇದು ಸರಿ ಇಲ್ಲ, ಇದು ಮಾಹಿತಿ ಅಪೂರ್ಣ ಮಾಹಿತಿ. ಇದಕ್ಕೆ ಬಂದು ಮೂರು ಸಾವಿರದ ಮೂವತ್ತೆರಡು ಸಾವಿರದ ಐನೂರಂತೆ. ಇದು ಅಪೂರ್ಣ ಮಾಹಿತಿ. ಸೊ ಈ ಕ್ವಶನ್ಗೆ ಆರು ದಿನ. ಬಾಹ್ಯಾಕಾಶದಲ್ಲಿದ್ದಾಗ ಮಾನವನಿಗೆ ಆಕಾಶವು ಈ ರೀತಿ ಕಾಣಿಸುತ್ತದೆ. ಸೊ ಅಂತರಿಕ್ಷದಲ್ಲಿ ಈ ಗಗನಯಾನಿಗಳು ಹೋಗ್ತಾರಲ್ಲ, ಅವರಿಗೆ ಆಕಾಶದಲ್ಲಿದ್ದಾಗ ಕಪ್ಪು ಬಣ್ಣದಲ್ಲಿ ಕಾಣಿಸುತ್ತೆ ಆಕಾಶ. ಕಾವೇರಿ ನದಿಯ ಉಗಮಸ್ಥಾನ ಕರ್ನಾಟಕದ ತಲಕಾವೇರಿ. ಪಕ್ಷಿ ಗಗನಕ್ಕಾದರೆ ಮೀನು. ಸೊ ಪಕ್ಷಿ ಎಲ್ಲ ಹಾರಾಡುತ್ತೆ? ಗಗನದಲ್ಲಿ ಹಾರಾಡುತ್ತೆ. ಮೀನು ಎಲ್ಲಿರುತ್ತೆ? ನೀರಲ್ಲಿರುತ್ತೆ. ಆನ್ಸರ್ ನೀರು. ಕೂದಲು ಬೊಕ್ಕತಲೆಗೆ ಸರಿಯಾದರೆ ಸಸ್ಯಗಳಿಗೆ ಸರಿಯಾದದ್ದು. ಸೊ ಕೂದಲು ತಲೆಯಲ್ಲಿರ್ತವೆ, ಬೊಕ್ಕತಲೆ ಆದರೆ ಅಲ್ಲಿ ಬರಡದಂಗಾಗುತ್ತೆ ಅಲ್ವಾ? ಸೊ ಸಸ್ಯಗಳಿಗೆ ಸರಿಯಾದದ್ದು ಬಂಜರು ಭೂಮಿ, ಅಲ್ಲಿ ಬೆಳೆಯೋಕ್ಕಾಗಲ್ಲ, ಬಂಜರು ಭೂಮಿಯಲ್ಲಿ ಸಸ್ಯಗಳು ಬೆಳೆಯಲ್ಲ. ಇದೇ ಇನ್ನಿಂಗ್ಸ್ನಲ್ಲಿ ಒಂದು ಸಾರಿ ಒಂದೇ ಇನ್ನಿಂಗ್ಸ್ನಲ್ಲಿ ಹತ್ತು ವಿಕೆಟ್ಗಳನ್ನು ಪಡೆದ ಭಾರತೀಯ ಬೌಲರ್ ಯಾರು? ಅನಿಲ್ ಕುಂಬ್ಳೆ. ಇದಕ್ಕೆ ಒಂದು ಆನ್ಸರ್ ಇಪ್ಪತ್ತೈದು. ಭಾರತೀಯ ಅತ್ಯುನ್ನತ ಗಣಕ ಯಂತ್ರದ ಹೆಸರು ಏನು? ಸೊ ಸೂಪರ್ ಕಂಪ್ಯೂಟರ್ ನೇಮ್ ಕೇಳಿದರೆ ಪರಮ್. ಈಗ ಪರಮ್ ಏಯ್ಟ್ ತೌಸಂಡ್ ಬಂದಿದೆ. ಸೊ ಇದಕ್ಕೆ ಆನ್ಸರು ಮೂರು ಐದು ಏಳು, ಹಾಂ ಇಲ್ಲಿ ನೋಡಿ ಬೆಸ ಸಂಖ್ಯೆ ಇದೆ. ಮೂರು ಐದು ಏಳು ಒಂಬತ್ತು ಹನ್ನೊಂದು ಹದಿಮೂರು ಹದಿನೈದು ಹದಿನೇಳು. ನೆಕ್ಸ್ಟ್ ಯಾವ್ದು ಬರುತ್ತೆ? ಹತ್ತೊಂಬತ್ತು ಬರುತ್ತೆ. ಆನ್ಸರ್ ಹತ್ತೊಂಬತ್ತು. ಸೊ ಇದಕ್ಕೆ ಆನ್ಸರ್ ಇನ್ನೂರೈದು. ತಲೆಬುರುಡೆ ಮೆದುಳಿಗೆ ಸರಿಯಾದರೆ ಬಾಯಿಗೆ. ಸೊ ಮೆದುಳಿರೋದು ತಲೆಬುರುಡೆಯಲ್ಲಿ, ಬಾಯಿಯಲ್ಲಿರೋದು ನಾಲಿಗೆ. ಹಾಸಿಗೆಗೆ ತಲೆದಿಂಬು ಸರಿಯಾದರೆ ನೆಲಕ್ಕೆ ಸೊ ಚಾಪೆ, ಹಾಸ್ಕೊಳ್ಳೋಕೆ ಚಾಪೆ ಬೇಕಲ್ವ. ರಾಜೇಶನು ಉತ್ತರ ದಿಕ್ಕಿಗೆ ಹೋಗಿ, ರಾಜೇಶನು ಒಂದು ನಿಮಿಷ ಮಾಡೋಣ ಇದನ್ನ. ಸೊ ರಾಜೇಶನು ಉತ್ತರ ದಿಕ್ಕಿಗೆ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿಂದ ಬಲಕ್ಕೆ ತಿರುಗಿ ಮತ್ತೆ ಪುನಃ ಬಲಕ್ಕೆ ತಿರುಗಿ ಪುನಃ ಎಡಕ್ಕೆ ತಿರುಗಿ ಸಾಗುತ್ತಾನೆ. ಆಗ ಈಗ ಯಾವ ದಿಕ್ಕಿನಲ್ಲಿ ಆತ ಸಾಗುತ್ತಿದ್ದಾನೆ? ಸೊ ಇದು ಪೂರ್ವ, ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಸೊ ಅವನು ಪೂರ್ವದ ಕಡೆ ಹೋಗ್ತಿದ್ದಾನೆ. ಆನ್ಸರ್ ಬಂದು ಪೂರ್ವ. ರಾಕೇಶ್ ಪೂರ್ವಕ್ಕೆ ಇಪ್ಪತ್ತು ಮೀಟರ್ನಷ್ಟು ನಡೆಯುತ್ತಾನೆ. ರಾಕೇಶ್ ಪೂರ್ವಕ್ಕೆ ಇಪ್ಪತ್ತು ಮೀಟರ್ನಷ್ಟು ನಡೆದು ಬಳಿಕ ಎಡಗಡೆ ಎಡಕ್ಕೆ ತಿರುಗಿ ಹದಿನೈದು ಮೀಟರ್, ಇಲ್ಲಿ ಇಪ್ಪತ್ತು, ಇಲ್ಲಿ ಹದಿನೈದು.
ಹದಿನೈದು ಮೀಟರ್ ಸಾಗಿ ನಂತರ ಆತ ಬಲಕ್ಕೆ ತಿರುಗಿ ಇಪ್ಪತ್ತೈದು ಮೀಟರ್ ಸಾಗ್ತಾನೆ. ನಂತರ ಅವನು ಬಲಕ್ಕೆ ತಿರುಗಿ ಇಪ್ಪತ್ತೈದು ಮೀಟರ್ ಸಾಗ್ತಾನೆ. ಬಳಿಕ ಮತ್ತೆ ಬಲಕ್ಕೆ ತಿರುಗಿ ಇಪ್ಪತ್ತೈದು ಮೀಟರಷ್ಟು ಸಾಗ್ತಾನೆ. ಸೊ ಇಲ್ಲಿಗೆ ಹದಿನೈದು ಆಯಿತು, ಇಲ್ಲಿಂದ ಇಲ್ಲಿಗೆ ಹತ್ತಾಗುತ್ತೆ. ಸೊ ಇದು ಇಪ್ಪತ್ತೈದು ಹದಿನೈದು ಮೀಟರ್ ಅಷ್ಟು ಸಾಗುತ್ತಾನೆ. ಸೊ ಮತ್ತೆ ಅವನು ಬಲಕ್ಕೆ ತಿರುಗ್ತಾನಂತೆ. ಬಲಕ್ಕೆ ತಿರುಗಿ ಹದಿನೈದು ಮೀಟರಷ್ಟು ನಡೀತಾನೆ. ಬಲಕ್ಕೆ ತಿರುಗಿ ಹದಿನೈದು ಮೀಟರಷ್ಟು ನಡೀತಾನೆ. ಪ್ರಾರಂಭದ ಜಾಗದಿಂದ ರಾಕೇಶ್ ಎಷ್ಟು ದೂರದಲ್ಲಿದ್ದಾನೆ? ಸೊ ಇಲ್ಲಿಂದ ರಾಕೇಶ್ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಹದಿನೈದಿದೆ. ಇಲ್ಲಿ ಇಪ್ಪತ್ತೈದಿದೆ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ಕೇಳಿದರೆ, ಸೊ ಇಲ್ಲಿ ನಾವೇನು ಮಾಡಬೇಕು? ಸ್ಕ್ವೇರಲ್ಲಿ ಮಾಡಿದ್ರೆ ಸೊ ಆನ್ಸರ್ ಬಂದು ನಲವತ್ತೈದು ಆಗುತ್ತೆ ಇದಕ್ಕೆ. ಸೂಚನೆಗಳು: ಪ್ರಶ್ನೆ ತೊಂಬತ್ತ್ಮೂರರಿಂದ ತೊಂಬತ್ತಾರವರೆಗೂ ಈ ಪ್ಯಾರಾಗ್ರಾಫ್ ಓದ್ಕೊಂಡು ಅಲ್ಲಿ ಆನ್ಸರ್ ಬರ್ತಾ ಹೋಗುತ್ತೆ. ಸೊ ವಿಡಿಯೋ ಪಾಸ್ ಮಾಡಿ ಓದಿ ಆನ್ಸರ್ ಮಾಡಿ. ಯೋಗೇಶ್ ಏನಾಗಬೇಕು ಅಂತ ಕೇಳಿದರೆ ಯೋಗೇಶ್ ವಕೀಲನಾಗ್ತಾನೆ. ಜ್ಞಾನನ್ ಪತ್ನಿ ಯಾರು ಅಂತ ಕೇಳಿದರೆ ಕಾನನ್. ಜ್ಞಾನನ್ ಏನು ಅಂತ ಕೇಳಿದರೆ ಅವನು ಬಂದು ಮ್ಯಾನೇಜರ್. ಮಧುವಿನ ಪತಿ ರವಿ. ರಾಜೀವನ ತಂದೆ ನನ್ನ ತಂದೆಯ ಒಬ್ಬನೇ ಮಗ ಮಗನೆಂದು ಒಬ್ಬನೇ ಒಬ್ಬ ಮಗನೆಂದು ಮೋಹಿನಿ ಹೇಳಿದ್ದಾಳೆ. ರಾಜೀವ್ಗೆ ಯಾವ ರೀತಿಯಲ್ಲಿ ಮೋಹಿನಿ ಸಂಬಂಧಿಯಾಗುತ್ತಾಳೆ? ರಾಜೀವನ ತಂದೆ ನನ್ನ ತಂದೆಯ ಒಬ್ಬನೇ ಮಗ, ಒಬ್ಬನೇ ಮಗ ಅಂದರೆ ಅವ್ರ ಸಹೋದರ. ಸೊ ಇವಳು ಬಂದು ಅವನಿಗೆ ಸಹೋದರಿ ಆಗ್ತಾಳೆ. ಬಾಲಕನೊಬ್ಬ ತನ್ನ ಬೈಸಿಕಲ್ನಲ್ಲಿ ಉತ್ತರ ದಿಕ್ಕಿಗೆ ಸಾಗಿ, ಸೊ ಇದು ನೋಡ್ಕೊಳ್ಳಿ, ಒಂದು ಕಿಲೋಮೀಟ್ರ್ ಅಂತ ಆನ್ಸರು.
ಇವು ತೊಂಬತ್ತೊಂಬತ್ತು ಮತ್ತು ನೂರಕ್ಕೆ ಈ ಪ್ಯಾರಾಗ್ರಾಫ್ ಓದ್ಬಿಟ್ಟು ಆನ್ಸರ್ ಮಾಡಿ. ಸುನಿಲ್ ಮದುವೆ ಆದದ್ದು ಯಾರನ್ನ ಅಂತ ಕೇಳಿದರೆ ರೀಟಾ. ಸಂಜೆ ಸಂಜಯ್ನ ಅಡ್ಡ ಹೆಸರೇನು ಅಂತ ಕೇಳಿದರೆ ಚೋಪ್ರಾ ಅಂತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you.